ದುಬಾರಿ ಸಾಫ್ಟ್ವೇರ್ಗೆ ಗುಡ್ ಬೈ ಹೇಳಿ.
Disclaimer. All names, addresses, phone numbers, emails, roll numbers, admission numbers, and other details shown in this video are not real. They are only dummy data used for demonstration purposes. This information has no connection with any individual or organization.
ನಿಮ್ಮಲ್ಲೇ ಇರುವ Excel ಬಳಸಿ ಪ್ರೊಫೆಷನಲ್ ID card design ಕಲಿಯಿರಿ. ಹೌದು, ಇದೇ Excel. ಇದು ವಿದ್ಯಾರ್ಥಿಗಳಿಗೆ ಮಾತ್ರವಲ್ಲ, ಕಾರ್ಯಕ್ರಮ ಆಯೋಜನೆಗೂ ಸೂಕ್ತ. ಈ ಕೌಶಲ್ಯದಿಂದ ಹೊಸ ವಿದ್ಯಾರ್ಥಿಗಳ ನೋಂದಣಿ ಪ್ರಕ್ರಿಯೆ ಸುಲಭವಾಗುತ್ತದೆ ಮತ್ತು ಶಾಲೆ ಅಥವಾ ಕಾಲೇಜು ಈವೆಂಟ್ಗಳಲ್ಲಿ ಪ್ರವೇಶ ವ್ಯವಸ್ಥೆಯನ್ನು ಸುಲಭವಾಗಿ ನಿರ್ವಹಿಸಬಹುದು. ಹೆಚ್ಚುವರಿ ವೆಚ್ಚವಿಲ್ಲದೆ ಪ್ರೊಫೆಷನಲ್ ಮಟ್ಟದ ಐಡಿ ಕಾರ್ಡ್ಗಳನ್ನು ತಯಾರಿಸಿ, ಎಲ್ಲವೂ ಎಕ್ಸೆಲ್ನಲ್ಲೇ. ನಿಮ್ಮ ಮೂಲ Excel ಜ್ಞಾನವೇ ಶಾಲೆ, ಕಾಲೇಜು ಅಥವಾ ಯಾವುದೇ ಸಂಸ್ಥೆಗೆ ಸಹಾಯ ಮಾಡುವ ಅಮೂಲ್ಯ ಕೌಶಲ್ಯವಾಗುತ್ತದೆ. ನಿಮ್ಮ ಲ್ಯಾಪ್ಟಾಪ್ ಓಪನ್ ಮಾಡಿ, Excel ತೆರೆದು ವಿದ್ಯಾರ್ಥಿಗಳಿಗಾಗಿ ಪ್ರೊಫೆಷನಲ್ ಐಡಿ ಕಾರ್ಡ್ಗಳನ್ನು ತಯಾರಿಸಲು ಆರಂಭಿಸಿ, ಬುದ್ಧಿವಂತ, ಕಡಿಮೆ ವೆಚ್ಚದ ಮಾರ್ಗದಲ್ಲಿ. ನಿಮ್ಮ ವಿದ್ಯಾರ್ಥಿ ID Card ಡಿಸೈನ್ನಲ್ಲಿ ಪ್ರತಿ ಮಾಹಿತಿಯು ಸರಿಯಾಗಿ ಮತ್ತು ವೇಗವಾಗಿ ಸೇರಿಸುವುದು ಅತ್ಯಗತ್ಯ. ಮೊದಲು ವಿದ್ಯಾರ್ಥಿಗಳ ಫೋಟೋ, ಶಾಲೆ ಅಥವಾ ಕಾಲೇಜಿನ ಲೋಗೋ ಹಾಗೂ ಹೆಸರು, ತರಗತಿ ಮತ್ತು ID ನಂಬರ್ಗಳನ್ನು ಸೇರಿಸೋಣ. ವಿಭಾಗ ಅಥವಾ ತರಗತಿಯನ್ನು ಆಯ್ಕೆ ಮಾಡಲು Data Validation ಲಿಸ್ಟ್ಗಳನ್ನು ಬಳಸಿ, ತಪ್ಪಿಲ್ಲದ ವೇಗವಾದ ಆಯ್ಕೆಗಾಗಿ. ಸಮಯ ಉಳಿಸಲು Master List ನಿಂದ ಸ್ವಯಂ ಡೇಟಾ ತುಂಬಿಸಲು ಮ್ಯಾಕ್ರೋಗಳನ್ನು ಬಳಸಬಹುದು. ಈ ವಿಧಾನಗಳು ನಿಮ್ಮ ಕೆಲಸದ ವೇಗವನ್ನು, ಗುಣಮಟ್ಟವನ್ನು ಹೆಚ್ಚಿಸುತ್ತವೆ. ಇಂದೇ Excel ಓಪನ್ ಮಾಡಿ ನಿಮ್ಮ ವಿದ್ಯಾರ್ಥಿ ಐಡಿ ಕಾರ್ಡ್ಗಳನ್ನು ಪ್ರೊಫೆಷನಲ್ ರೀತಿಯಲ್ಲಿ ತಯಾರಿಸಿ. ವಿದ್ಯಾರ್ಥಿಗಳ ಗುರುತಿನ ಚೀಟಿಯನ್ನು ಕೇವಲ ಮಾಹಿತಿ ಭರಿತವಷ್ಟೇ ಅಲ್ಲ, ಆಕರ್ಷಕವಾಗಿಯೂ ಭದ್ರವಾಗಿಯೂ ಮಾಡುವುದು ಹೇಗೆ ಅನ್ನೋದು ನೋಡೋಣ. ನಿಮ್ಮ ಶಾಲೆಯ ಬ್ರ್ಯಾಂಡಿಂಗ್ಗೆ ತಕ್ಕಂತೆ ಫಾಂಟ್, ಬಣ್ಣ, ಬಾರ್ಡರ್ಗಳನ್ನು ಹೊಂದಿಸಿ ವಿದ್ಯಾರ್ಥಿ ಕಾರ್ಡ್ಗೆ ವಿಶಿಷ್ಟ ಲುಕ್ ನೀಡಿರಿ. ಪ್ರತಿ ವಿದ್ಯಾರ್ಥಿಗೆ ವೈಯಕ್ತಿಕ QR code ಅಥವಾ ಬಾರ್ಕೋಡ್ ಸೇರಿಸಿ ತ್ವರಿತ ಸ್ಕ್ಯಾನಿಂಗ್ ಮತ್ತು ಭದ್ರತಾ ಪರಿಶೀಲನೆಗೆ ಅನುಕೂಲ ಮಾಡಿರಿ. ಅನಧಿಕೃತ ನಕಲು ತಪ್ಪಿಸಲು ವಾಟರ್ಮಾರ್ಕ್ ಅಥವಾ ಹಿನ್ನೆಲೆಯ ಚಿತ್ರಗಳನ್ನು ಸೇರಿಸಿ ನಿಮ್ಮ ವಿನ್ಯಾಸವನ್ನು ಇನ್ನಷ್ಟು ಭದ್ರಗೊಳಿಸಿ. ನಿಮ್ಮ ವಿದ್ಯಾರ್ಥಿ ಐಡಿ ಕಾರ್ಡ್ ಈಗ ಕೇವಲ ಗುರುತಿನ ಚೀಟಿ ಅಲ್ಲ, ಅದು ನಿಮ್ಮ ಶಾಲೆಯ ಹೆಮ್ಮೆ ಮತ್ತು ಭದ್ರತೆಯ ಸಂಕೇತ. ನಿಮ್ಮ ವಿದ್ಯಾರ್ಥಿ ಐಡಿ ಕಾರ್ಡ್ಗಳನ್ನು ಯಾವುದೇ ಪ್ರಿಂಟರ್ನಲ್ಲಿ ಪರ್ಫೆಕ್ಟ್ ಗಾತ್ರ ಮತ್ತು ಸ್ಪಷ್ಟತೆಯೊಂದಿಗೆ ಮುದ್ರಿಸಲು ಪ್ರಿಂಟ್ ಸೆಟ್ಟಿಂಗ್ಗಳನ್ನು ಸರಿಯಾಗಿ ಹೊಂದಿಸಿಕೊಳ್ಳಿ. ಸ್ಕೂಲ್ ಮತ್ತು ಕಾಲೇಜುಗಳಿಗೆ ಒಂದು ಕ್ಲಿಕ್ನಲ್ಲಿ ಎಲ್ಲ ವಿದ್ಯಾರ್ಥಿಗಳ ಐಡಿ ಕಾರ್ಡ್ಗಳನ್ನು ಮುದ್ರಿಸುವ ಬ್ಯಾಚ್ ಪ್ರಿಂಟ್ ಮ್ಯಾಕ್ರೋಗಳನ್ನು ಬಳಸಬಹುದು. ಜೊತೆಗೆ ಸಾಮಾನ್ಯ Excel ಐಡಿ ಡಿಸೈನ್ ಸಮಸ್ಯೆಗಳನ್ನು ಪರಿಹರಿಸುವ ಕೆಲವು ಪ್ರೋ ಟಿಪ್ಸ್ಗಳನ್ನು ತಿಳಿದುಕೊಳ್ಳಿ.